ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ನಾವು ಹಿಂದಿನ ವಿಡಿಯೋದಲ್ಲಿ 5ನೇ ತರಗತಿಯ ಕೊನೆಯ ಪೂರಕ ಪಾಠವಾಗಿರುವ ಹಿನ್ನುಡಿ ಎನ್ನುವಂತಹ ಪೂರಕ ಪಾಠದ ಪೂರಕ ಪಾಠದ ಈ ಪದ್ಯದ ಸಾರಾಂಶವನ್ನು ನೋಡಿದ್ವಿ. ಆಮೇಲೆ ದಿನಕರ ದೇಸಾಯಿಯವರ ಕವಿ ಪರಿಚಯವನ್ನ ನೋಡಿದ್ವಿ. ತ್ರಿಪದಿ ಅಂದ ತಕ್ಷಣ ಹೇಗೆ ನಮಗೆ ಸರ್ವಜ್ಞರ ನೆನಪಾಗ್ತಾರಲ್ಲ, ಹಾಗೆ ಚುಟುಕುಗಳ ಬ್ರಹ್ಮ ಅಂದ ತಕ್ಷಣ ನಮಗೆ ಯಾರು ನೆನಪಾಗಬೇಕು? ದಿನಕರ ದೇಸಾಯಿ ಅವರೇ ನೆನಪಾಗಬೇಕು. ಅವರ ಕಾಲಮಾನ, ಅವರ ಉತ್ತರ ಕನ್ನಡದಲ್ಲಿ ಜನಿಸಿದ್ದು, ಅವರ ಶಿಕ್ಷಣ, ಆನಂತರ ಅವರು ಯಾರ ಗೀತೆಯಿಂದ ಅವರು ಹೆಚ್ಚಾಗಿ ಪ್ರಭಾವಿತಗೊಳಗಾದರು, ಅವರ ಗೀತೆಯ ಪ್ರೇರೇಪಣೆ ಆದವರು ಯಾರು, ಅವರು ಸಂಸದರಾಗಿ ಹೇಗೆ ಅವರು ತಮ್ಮ ರಾಜಕಾರಣದಲ್ಲಿ ತಮ್ಮದೇ ಆಗಿರುವಂತಹ ಛಾಪನ್ನು ಮೂಡಿಸಿದವರು, ಆಮೇಲೆ ಅವರು ಬರೆದಿರುವಂತಹ ಕವನ ಸಂಕಲನಗಳು, 4 ಸಾಲಿನ ಕವನ ಸಂಕಲನಗಳು ಹೆಚ್ಚಾಗಿ ಏನು ಮಾಡ್ತಾರೆ, ಪದ್ಯವನ್ನು ಬರೀತಾರೆ. ಹೀಗಾಗಿ ಅವರ ಕವಿ ಪರಿಚಯವನ್ನ ನಾವೆಲ್ಲ ನೋಡಿದ್ವಿ. ಅದಾದ್ಮೇಲೆ ದಿನಕರ ದೇಸಾಯಿ ಅವರು ನಮಗೆ ಈ 5ನೇ ತರಗತಿಯ ಪೂರಕ ಪಾಠದ ಮುಖಾಂತರ ನಮಗೆ ಏನು ಹೇಳಲಿಕ್ಕೆ ಹೊರಟಿದ್ದಾರೆ ಎಂಬುದ್ರ ಬಗ್ಗೆ ನಾವು ತಿಳಿದುಕೊಂಡಿದ್ವಿ. ಈಗ ನಾವು ಏನ್ ಮಾಡೋಣ, ಪದ್ಯದ ಸಾರಾಂಶನ ಇನ್ನೆರಡು ಸಾಲಿನಲ್ಲಿ ಹೇಳ್ತೀನಿ. ಇಲ್ಲಿ ಕವಿಗಳು ಏನು ಹೇಳಲಿಕ್ಕೆ ಹೊರಟಿದಾರಪ್ಪ ಅಂತಂದ್ರ, ನನ್ನದೆನ್ನುವಂತಹ ಒಂದು ಜಂಬವನ್ನ ನಾವು ಬಿಡಬೇಕು. ನಾನು ನನ್ನದು ಅನ್ನುವಂತಹ ಜಂಬವನ್ನ ನಾವು ಅಹಂಕಾರವನ್ನ ಬಿಡಬೇಕು. ಮನುಷ್ಯ ಬದುಕಿರುವುದು ಅಹಂಕಾರದಿಂದ. ಅಹಂಕಾರ ಇದ್ರೆ ಅದು ಅತಿರೇಕಕ್ಕೆ ಹೋಗ್ತದೆ. ಅಹಂಕಾರ ಇಲ್ಲದೆ ಆತ ಮನುಷ್ಯ ಬದುಕಬಹುದು. ಭಗವಂತ ಕೊಟ್ಟಿರುವಂತಹ ಪ್ರತಿಯೊಂದು ಕೃಪೆಗೆ ನಾವು ಪಾತ್ರರಾಗಿದ್ದೇವೆ. ಭಗವಂತನಿಂದಲೇ ಸಾಧ್ಯ. ಪರಮಾತ್ಮ ಇಲ್ಲದೆ ಇದ್ರೆ ನಾವು ಏನು ಮಾಡಲು ಸಾಧ್ಯವಿಲ್ಲ. ಅಂದ್ರ ನನ್ನದೆನ್ನುವಂತಹ ಒಂದು ಜಂಬವನ್ನ ನಾವು ಬಿಡಬೇಕು. ಪ್ರತಿಯೊಂದು ಗಿಡ ಹೂ ಬಿಡುವುದಾಗಲಿ ಅದು ಪ್ರಕೃತಿಯ ಸಹಜ ಧರ್ಮ. ಆ ಭಗವಂತ ಕೊಟ್ಟಿರುವಂತಹ ಹೂ ಬಿಟ್ಟಿರುವಂತಹ ಗಿಡದ ಹೂವನ್ನು ತೆಗೆದುಕೊಂಡು ನಾವು ಯಾರ ಬಳಿಗೆ ಹೋಗ್ತೀವಿ? ಭಗವಂತನ ಬಳಿಗೇನೆ ಹೋಗ್ತೀವಿ. ಹೀಗಾಗಿ ನಾವು ಅವನ ಸೇವೆಗೆ ಅವನು ಕೊಟ್ಟಿರುವಂತಹ ಹೂವನ್ನು ತೆಗೆದುಕೊಂಡು ಹೋಗಿ ಅವನ ಪ್ರೀತಿ ಪಾತ್ರಕ್ಕೆ ನಾವು ಕಾರಣನಾಗ್ತೀವಿ ಅಂತೇಳಿ ಇಲ್ಲಿ ಕವಿಗಳು ಹೇಳ್ತಾರ. ಆಮೇಲೆ ಹಕ್ಕಿಗಳ ಇಂಚಿರಾಗಿರ್ಬೋದು, ಮಿನುಗುವ ಚುಕ್ಕಿಗಳಾಗಿರ್ಬೋದು, ಕಡಲ್ ತೊರೆಗಳು, ಉಕ್ಕಿ ಹರಿಯುವಂತಹ ಕಡಲ್ ತೊರೆಗಳು, ಆಮೇಲೆ ಜುಳು ಜುಳು ಹರಿಯುವಂತಹ ನೀರಿನ ಸಂಗೀತ, ಬೀಸುವ ಗಾಳಿ ಎಲ್ಲವೂ ಭಗವಂತನ ಕೃಪೆ. ಎಲ್ಲಿ ನೋಡಿದ್ರು ಆತನ ಕೃಪೆ ಐತಿ, ಎಲ್ಲೆಲ್ಲಿಯೂ ಆತನದೇ ಅಂತ ಭಾವ ಐತಿ ಅಂತ ಹೇಳ್ತಾರ. ನಾನು ಬರೆಯುವಂತ ಒಂದು ಕನ್ನಡ ನುಡಿ, ನುಡಿಗೆ ಯಾರು ಹಿನ್ನುಡಿ ಐತಿ? ನಿನ್ನದೇ ಹಿನ್ನುಡಿ ಐತಿ ದೇವ, ನೀನೇ ನಾನು ಇಲ್ಲಿ ನನ್ನ ಅನ್ನುವಂತಹ ಒಂದು ಏನೈತಿ ಅದು ಕನ್ನಡಿ ಬಿಂಬ, ನನ್ನ ಅನ್ನೋದು ಇಲ್ಲೇನ ಸುಳ್ಳು ಅಂತ ಹೇಳ್ತಾರ. ನಾನು ಕನ್ನಡಿ ಬಿಂಬ ಇದ್ದಂತೆ ಅಂದ್ರ ಕನ್ನಡಿ ಒಳಗೆ ನಮ್ಮ ಮುಖ ನೋಡಿದ ತಕ್ಷಣ ಅದು ಕಾಣತ್ತೆ ಅಂದ್ರೆ ನಾವು ನೋಡುವವರೆಗೂ ಅಷ್ಟೇ ಇರ್ತದೆ. ನಾವು ಬಿಟ್ಟು ಸರದ್ರೆ ಅದು ಹೋಗ್ಬಿಡತ್ತಂದ್ರೆ ಅದು ಕನ್ನಡ ನಾವು ಹೇಗೆ ತೋರಿಸ್ತೋ ಅದೇ ನಮಗೆ ಪ್ರತಿಬಿಂಬವನ್ನ ತೋರ್ಸತ್ತೆ. ಹೀಗಾಗಿ ಇಲ್ಲಿ ಕವಿಗಳು ಏನ್ ಹೇಳ್ತಾರ, ನಾನು ಅನ್ನುವಂಥದ್ದ ಬಿಡಬೇಕು. ಆ ದಟ್ಟ ಕಾಡ ಅಡವಿಯಲ್ಲಿ ಅಂದ್ರೆ ಅರಣ್ಯದಲ್ಲಿ ನಾಲ್ಕು ದಿಕ್ಕಿನಿಂದಲೂ ಕೂಡ ನೀನೇ ಹಾಡಾತೀಯಪ್ಪ, ನಿನ್ನದೇ ನಿನ್ನ ನುಡಿ ಗುಡಿಯ ಕಂಬ ಅಂತ ಹೇಳ್ತಾರ. ಅಂದ್ರೆ ಒಟ್ಟಾರೆಗೆ ಮನುಷ್ಯ ತನ್ನ ಅಹಂಕಾರವನ್ನ ಬಿಟ್ಟು ಬದುಕಬೇಕು. ನಾನು ನನ್ನದನ್ನು ಅಂತ ಬಿಟ್ಟು ನಾವು ನಮ್ಮವರು ಅಂತ ಹೇಳಿ ಬದುಕಬೇಕು. ಭಗವಂತ ಒಂದ್ ವೇಳೆ ಇರದೇ ಇದ್ದರೆ, ಭಗವಂತನ ಕೃಪೆ ಇಲ್ಲದೆ ಇದ್ರೆ ಯಾವುದು ಕೂಡ ಸಾಧ್ಯ ಇರುವುದಿಲ್ಲ. ಭಗವಂತನ ಕೃಪೆ ಇದ್ದಾಗ ಮಾತ್ರ ಎಲ್ಲವೂ ಸಾಧ್ಯ ಆಗ್ತತಿ, ಅಸಾಧ್ಯವು ಸಾಧ್ಯವಾಗ್ತತಿ ಅಂತ ಹೇಳ್ತಾರ.
ನಾಲ್ಕು ಸಾಲಿನ ಪದ್ಯದ ಮುಖಾಂತರ ಇವರು ಚುಟುಕುಗಳ ಬ್ರಹ್ಮ ಅಂತ ಇವ್ರು ಏನ್ ಮಾಡ್ಯಾರ, ಹೆಚ್ಚಾಗಿ ಚಿರಪರಿಚಿತರೆಲ್ಲರಿಗೂ. ಅವರ ಬದುಕಿನ ಧ್ಯೇಯೋದ್ದೇಶಗಳು ಅಥವಾ ಧ್ಯೇಯದ ವ್ಯಾಖ್ಯೆಗಳು ಏನ್ ಹೇಳ್ತಾವ ನಾಲ್ಕು ಸಾಲಿನ ಪದ್ಯಗಳ ಮುಖಾಂತರ ದಿನಕರ ದೇಸಾಯಿ ಅವರು ವ್ಯಕ್ತಪಡಿಸಿದಾರ. ಇಲ್ಲಿ ಅವರ ಅಭ್ಯಾಸವನ್ನ ನೋಡೋಣ, ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸೋಣ ಬನ್ನಿ. ಅಭ್ಯಾಸವನ್ನ ನೋಡೋಣ್ರಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಯಾವ ಜಂಬ ನನಗೆ ಬೇಡ ಎಂದು ಕವಿ ಹೇಳುತ್ತಾರೆ? ಯಾವ ಜಂಬ ನನಗೆ ಬೇಡ ಎಂದು ಕವಿ ಹೇಳುತ್ತಾರೆ? ಉತ್ತರ, ನನ್ನದೆನ್ನುವ ಜಂಬ ತನಗೆ ಬೇಡ ಎಂದು ಕವಿ ಹೇಳುತ್ತಾರೆ. ನನ್ನದೆನ್ನುವ ಜಂಬ ತನಗೆ ಬೇಡ ಎಂದು ಕವಿ ಹೇಳುತ್ತಾರೆ. ನಿನ್ನ ಸೇವೆಗೆ ನೀನೇ ತಂದೆ ಹೂವ, ಈ ಸಾಲಿನ ಅರ್ಥವನ್ನು ವಿವರಿಸಿ. ನಿನ್ನ ಸೇವೆಗೆ ನೀನೇ ತಂದೆ ಹೂವ, ಈ ಸಾಲಿನ ಅರ್ಥವನ್ನು ವಿವರಿಸಿ. ಉತ್ತರ, ದೇವರ ಕೃಪೆಯಿಂದ ಗಿಡಗಳು ಹೂ ಬಿಡುತ್ತವೆ. ಅದೇ ಹೂವನ್ನು ನಾವು ದೇವರಿಗೆ ಮತ್ತೆ ಸಮರ್ಪಿಸುತ್ತೇವೆ. ಆದ್ದರಿಂದ ಕವಿಗಳು ನಿನ್ನ ಸೇವೆಗೆ ನೀನೇ ತಂದೆ ಹೂವು ಎಂದು ಹೇಳಿದ್ದಾರೆ. ಉತ್ತರ ನೋಡ್ರಿ, ನಾನು ಹೇಳ್ತೀನಿ. ದೇವರ ಕೃಪೆಯಿಂದ ಗಿಡಗಳು ಹೂವು ಬಿಡುತ್ತವೆ. ಅದೇ ಹೂವನ್ನು ನಾವು ದೇವರಿಗೆ ಮತ್ತೆ ಸಮರ್ಪಿಸುತ್ತೇವೆ. ಆದ್ದರಿಂದ ಕವಿಗಳು ನಿನ್ನ ಸೇವೆಗೆ ನೀನೇ ತಂದೆ ಹೂವು ಎಂದು ಹೇಳಿದ್ದಾರೆ. ಮೂರನೇದು ಪ್ರಶ್ನೆ, ಪ್ರಕೃತಿಯ ಯಾವ್ಯಾವ ಸಂಗತಿಗಳು ದೇವರ ಸಂಗೀತವಾಗಿವೆ? ಪ್ರಕೃತಿಯ ಯಾವ್ಯಾವ ಸಂಗತಿಗಳು ದೇವರ ಸಂಗೀತವಾಗಿವೆ? ಉತ್ತರ, ಹಕ್ಕಿಗಳ ಇಂಚರ, ಮಿನುಗುವ ಚುಕ್ಕಿಗಳು, ಉಕ್ಕುವ ಸಮುದ್ರದ ತೆರೆಗಳು, ನನ್ನದೆಂಬ ಗೀತೆ ಎಲ್ಲ ದೇವರ ಸಂಗೀತವಾಗಿವೆ. ಹಕ್ಕಿಗಳ ಇಂಚರ, ಮಿನುಗುವ ಚುಕ್ಕಿಗಳು, ಉಕ್ಕುವ ಸಮುದ್ರದ ತೆರೆಗಳು, ನನ್ನದೆಂಬ ಗೀತೆ ಎಲ್ಲ ದೇವರ ಸಂಗೀತವಾಗಿವೆ. ನಾಲ್ಕನೇ ಪ್ರಶ್ನೆ, ಯಾವುದು ಕನ್ನಡಿಯ ಬಿಂಬ? ಯಾವುದು ಕನ್ನಡಿಯ ಬಿಂಬ? ನನ್ನದೆಂಬುದು ಕನ್ನಡಿಯ ಬಿಂಬ. ನನ್ನದೆಂಬುದು ಕನ್ನಡಿಯ ಬಿಂಬ. ಐದನೇ ಪ್ರಶ್ನೆ, ಹಿನ್ನುಡಿ ಕವಿತೆಯ ಒಟ್ಟು ಭಾವವೇನು ಎಂಬುದನ್ನು ವಿವರಿಸಿ. ಹಿನ್ನುಡಿ ಕವಿತೆಯ ಒಟ್ಟು ಭಾವವೇನು ಎಂಬುದನ್ನು ವಿವರಿಸಿ. ಉತ್ತರ ನೋಡ್ರಿ, ಹಿನ್ನುಡಿ ಕವಿತೆಯಲ್ಲಿ ದಿನಕರ ದೇಸಾಯಿಯವರು ನನ್ನದು ಎಂಬುದು ಯಾವುದೂ ಇಲ್ಲ, ಎಲ್ಲವೂ ದೇವರ ಕೃಪೆಯಿಂದ ಆಗುವುದು ಎನ್ನುತ್ತಾರೆ. ಗಿಡಮರಗಳು, ಬಿಡುವ ಹೂವು, ಹಕ್ಕಿಗಳ ಇಂಚರ, ಮಿನುಗುವ ಚುಕ್ಕಿ, ಸಮುದ್ರದ ಅಲೆಗಳು, ನಾನು ಹಾಡುವ ಹಾಡು, ನಮ್ಮ ಕನ್ನಡ ನುಡಿ ಎಲ್ಲ ದೇವರ ಕೃಪೆ ಎಂಬ ಭಾವವನ್ನು ಕವಿಯಲ್ಲಿ ವ್ಯಕ್ತಪಡಿಸುತ್ತಾರೆ. ಇನ್ನೊಮ್ಮೆ ನೋಡ್ರಿ, ಹಿನ್ನುಡಿ ಕವಿತೆಯಲ್ಲಿ ದಿನಕರ ದೇಸಾಯಿ ಅವರು ನನ್ನದು ಎಂಬುದು ಯಾವುದೂ ಇಲ್ಲ, ಎಲ್ಲವೂ ದೇವರ ಕೃಪೆಯಿಂದ ಆಗುವುದು ಎನ್ನುತ್ತಾರೆ. ಗಿಡ ಮರಗಳು, ಬಿಡುವ ಹೂವು, ಹಕ್ಕಿಗಳ ಇಂಚರ, ಮಿನುಗುವ ಚುಕ್ಕಿ, ಸಮುದ್ರದ ಅಲೆಗಳು, ನಾನು ಹಾಡುವ ಹಾಡು, ನಮ್ಮ ಕನ್ನಡ ನುಡಿ ಎಲ್ಲ ದೇವರ ಕೃಪೆ ಎಂಬ ಭಾವವನ್ನು ವ್ಯಕ್ತಪಡಿಸುತ್ತಾರೆ. ಇಂದಿನ ವಿಡಿಯೋದಲ್ಲಿ ಮಕ್ಕಳೇ ನಾವು ಐದು ಪ್ರಶ್ನೆಗಳ ಉತ್ತರವನ್ನು, ಪ್ರಶ್ನೆಗಳು ಮತ್ತು ಐದು ಪ್ರಶ್ನೆಗಳ ಉತ್ತರವನ್ನು ನೋಡಿದ್ದೀವಿ. ಯಾವ ಪದ್ಯ ಭಾಗದಪ್ಪ ಇದು? ಪೂರಕ ಪಾಠದ ಐದನೇ ಪದ್ಯಭಾಗ, ಕೊನೆಯ ಪದ್ಯಭಾಗ, ಹಿನ್ನುಡಿ ಅನ್ನುವಂತಹ ಒಂದು ಪದ್ಯಭಾಗದ ಸಾರಾಂಶವನ್ನು ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಈಗ ಇದ್ರಲ್ಲಿ ನಾವು ಏನು ಮಾಡೀವಿ, ಪ್ರಶ್ನೆಯ ಉತ್ತರಗಳನ್ನ ಬಿಡಿಸಿದ್ದೀವಿ. ಏನಾದರೂ ಸಂದೇಹವಿದ್ದರೆ ನೀವು ತಿಳಿಸ್ರಿ. ಎಲ್ಲರಿಗೂ ನಮಸ್ಕಾರ.